ಸಾಂಪ್ರದಾಯಿಕ ಕುಲಕಸಬು ಆಧಾರಿತ ಮಣ್ಣಿನ ದೀಪ ಮಡಿಕೆಗಳನ್ನು ತಯಾರಿಸುವ ಉದ್ಯಮ ಆಧುನಿಕತೆಯ ಬಿರುಗಾಳಿಗೆ ಸಿಲುಕಿ ಅಸ್ತಿತ್ವವನ್ನ ಕಳೆದುಕೊಳ್ಳುವ ಭೀತಿಯಲ್ಲಿದೆ. ಮಣ್ಣಿನ ಮಡಿಕೆ ಇನ್ನಿತರ ವಸ್ತುಗಳನ್ನ ತಯಾರಿಕೆಯನ್ನ ಕುಲಕಸಬು ಮಾಡಿಕೊಂಡ ಕುಲಾಲ ಸಮುದಾಯ ಈ ಜಿಲ್ಲೆಯ ಮೂರನೇ ಅತಿದೊಡ್ಡ ಜನಾಂಗ. ಇವರ ಬದುಕು ಕುಲವೃತ್ತಿಯ ಸಂಕಷ್ಟ ಸವಾಲು ಅರಿಯಲು ಬಿಜೆಪಿ ಅಭ್ಯರ್ಥಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮಂಗಳೂರು ಹೊರವಲಯದ ಸುರತ್ಕಲ್ ಬಳಿಯ ಕುಲಾಯಿ ಮನೋಜ್ ಕುಲಾಲ್ ಅವರ ಕುಂಬಾರಿಕಾ ಘಟಕಕ್ಕೆ ಭೇಟಿಯನ್ನ ನೀಡಿದ್ರು. ಗುಡಿ ಕೈಗಾರಿಕೆಯಲ್ಲಿ ಒಂದಾಗಿರುವಂತಹ ಇಂತಹ ಈ ನಾಡಿನ ಮಣ್ಣಿನ ಸ್ಪರ್ಶದ ಘಟಕಗಳು ಈಗಿನ ಕಾಲದಲ್ಲಿ ಮರೆಯಾಗ್ತಿದ್ದು, ಆ ಜಾಗವನ್ನ ಪ್ಲಾಸ್ಟಿಕ್, ಅಲ್ಯೂಮಿನಿಯಂ ಪಾತ್ರೆಗಳು ಜನರ ಮನೆ ತುಂಬುತ್ತಿವೆ. ಇತ್ತೀಚಿನ ವರ್ಷಗಳಲ್ಲಿ ಕೇಂದ್ರ ಸರ್ಕಾರ ಕುಲಕಸುಬು ಆಧಾರಿತ ವೃತ್ತಿಗಳಿಗೆ ಬೆಂಬಲ ಹಾಗೂ ಸಹಾಯ ಹಸ್ತ ನೀಡುತ್ತಿರುವ ಬಗ್ಗೆಯೂ ಬ್ರಿಜೇಶ್ ಚೌಟ ಘಟಕದ ಮಾಲಕರು ಗಮನ ಸೆಳೆದಿದ್ದಾರೆ. ಇನ್ನು ದೀಪಾವಳಿ ಅಥವಾ ಹಬ್ಬ ಹರಿದಿನದಲ್ಲಿ ಉಪಯೋಗಿಸುವಂತಹ ಅಲಂಕಾರಿಕ ವಸ್ತುಗಳ ತಯಾರಿಕೆಯಲ್ಲೂ ಇವರದು ಎತ್ತಿದ ಕೈ. ಮಣ್ಣಿನ ಪಾತ್ರೆ ತಯಾರಿ ಘಟಕದ ಸವಾಲುಗಳು, ಕಷ್ಟಗಳ ಹಾಗೂ ಕುಲಾಲ ಸಮುದಾಯ ಎದುರಿಸುತ್ತಿರುವಂತಹ ಸಮಸ್ಯೆಗಳ ಬಗ್ಗೆ ಚರ್ಚಿಸಿದ ಬ್ರಿಜೇಶ್ ಚೌಟ್ರು ಸ್ವತಃ ಮಡಿಕೆ ಮಾಡುವ ಅನುಭವವನ್ನ ಪಡೆದುಕೊಂಡ್ರು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಘೋಷಿಸಿರುವ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಸಾಂಪ್ರದಾಯಿಕ ಮಣ್ಣಿನ ವಸ್ತುಗಳ ಗುಡಿ ಕೈಗಾರಿಕೆ ಬಗ್ಗೆ ಸಿಗುವಂತಹ ಪ್ರಯೋಜನಗಳ ಬಗ್ಗೆ ವಿಸ್ತೃತವಾಗಿ ಕ್ಯಾಪ್ಟನ್ ಚೌಟ ಚರ್ಚಿಸಿದ್ರು.